ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 7 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ಹಾಗೆ 6 ದಿನಗಳಲ್ಲಿ ಎಷ್ಟು ವೆಯ್ಟ್ ಅನ್ನೋದು ಕಡಿಮೆ ಆಗಿದ್ದೀನಿ ಏನು ಅನ್ನೋದು ತೋರಿಸ್ತೀನಿ. ವೆಯ್ಟ್ ಅಂತೂ ನೋಡಿದ್ರೆ ಮಾತ್ರ ನಿಜವಾಗ್ಲೂ ಶಾಕ್ ಆಗೋದಂತೂ ಗ್ಯಾರಂಟಿ. ಅಷ್ಟು ಸೂಪರಾಗಿ ವಿತಿನ್ 6 ಡೇಸ್ ಕೇವಲ 6 ದಿನಗಳಲ್ಲಿ ಇಷ್ಟು ವೆಯ್ಟು ಕಡಿಮೆ ಆಗ್ತೀನಿ ಅಂತ ನಾನು ಕೂಡ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾವತ್ತೂ ಇಷ್ಟು ವೆಯ್ಟು ಕೂಡ ಕಡಿಮೆ ಆಗಿಲ್ಲ. ಸೊ ವೆಯ್ಟ್ ನೋಡ್ಕೊಂಡು ಆಲ್ರೆಡಿ ನೋಡಿ ಖುಷಿ, ಏನು ಸಖತ್ತು ಖುಷಿಯಾಗಿದ್ದೀನಿ ಅಂತ ಫುಲ್ ಆ್ಯಂಡ್ ಫುಲ್ ಜಾಲಿಯಾಗಿದ್ದೀನಿ ಸ್ನೇಹಿತರೆ. ಸೊ ಸುಮಾರು ಜನ ಕೇಳ್ತಿದ್ರಿ ಇವತ್ತೇ ವೆಯ್ಟ್ ರಿವ್ಯೂ ಮಾಡಿ ಅಂತ ಒಬ್ರಿಬ್ರು ಕೇಳಿದ್ರಿ. ಹಾಗೆ ಸುಮಾರಷ್ಟು ಡೌಟ್ಸು ಕೂಡ ಕೇಳ್ತಿದ್ರಿ ನಿನ್ನೆ ಹಾಕಿದ್ದಂಥ ವೀಡಿಯೋಸ್ಗೆ. ಎಕ್ಸಸೈಸೇ ಮಾಡದಿದ್ರೆ ಹೇಗೆ, ಬಾಡಿ ಹೆಂಗೆ ಇದಾಗುತ್ತೆ, ಶೇಪ್ ಅನ್ನೋದು ಹೇಗೆ ಬರುತ್ತೆ ಅಂತ ಕೂಡ ಕೇಳ್ತಾ ಇದ್ರಿ ಅಲ್ವಾ. ಸೊ ಅದ್ರ ಬಗ್ಗೆನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನಾನು ಈ 6 ಡೇಸು ಯಾವ ಥರದ ಡಯಟಿಂದ ನಾನು ಏನು ಇನ್ಕ್ಲೂಡ್ ಮಾಡಿಕೊಂಡು, ಫುಡ್ಡೆಲ್ಲ ನೋಡಿದ್ದೀರಾ, ಬಟ್ ಯಾವ ಥರ ನಾನು ಇದು ಮಾಡಿದ್ದೀನಿ, ಏನೆಲ್ಲ ಇನ್ಕ್ಲೂಡ್ ಮಾಡ್ಕೊಂಡಿರೋದ್ರಿಂದ, ಏನೆಲ್ಲ ಜಾಸ್ತಿ ಮಾಡ್ಕೊಂಡಿರೋದ್ರಿಂದ ವೆಯ್ಟ್ ಅನ್ನೋದು ಕಡಿಮೆ ಆಗಿದೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ ಅಂತೂ ನಿಜವಾಗ್ಲೂ ನಿಮ್ಮೆಲ್ರಿಗೂ ಮೋಟಿವೇಶನ್ ಆಗಿದ್ದೇ ಇರುತ್ತೆ. ಸೊ ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ, ಸಂಡೇ ಎದ್ದಿದ್ದೆ ಸ್ವಲ್ಪ ಲೇಟು, 8-8:30ಗೆ ಎದ್ದು ವಾಶ್ರೂಮ್ಗೆ ಹೋಗಿ ಬಂದು ವೆಯ್ಟ್ ಎಲ್ಲ ಚೆಕ್ ಮಾಡಿಕೊಂಡು, ಇನ್ನು ಎದ್ದಿದ ತಕ್ಷಣ ನಾನು ಯಾವಾಗ್ಲೂ ಥೈರಾಯ್ಡ್ ಟ್ಯಾಬ್ಲೆಟ್ ಅನ್ನೋದು ತೊಗೊತೀನಿ ಸ್ನೇಹಿತರೆ. ಸೊ ಕೆಲವೊಬ್ಬರು ಸಿಸ್ಟರ್ ಕೇಳಿದ್ರಿ, ನೀವು ಈಗಲೂ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊತಾ ಇದ್ದೀರಾ ಅಂತ. ಹೌದು, ನಾನು ಡೈಲಿ ಥೈರಾಯ್ಡ್ ಟ್ಯಾಬ್ಲೆಟ್ ಅನ್ನೋದು ಕಂಪಲ್ಸರಿ ತೊಗೊಂಡೇ ತೊಗೊತೀನಿ. ಯಾವತ್ತಾದರೂ ಒಂದು ದಿನ ಮಿಸ್ ಆದರೆ ಆಗ್ಬೋದು, ಅದು ಬಿಟ್ಟರೆ ಡೈಲಿ ನಾನು ಕಂಪಲ್ಸರಿ ಥೈರಾಯ್ಡ್ ಟ್ಯಾಬ್ಲೆಟ್ ಅನ್ನೋದು ತೊಗೊತೀನಿ. ಮೇ ಬಿ ಇನ್ನೊಂದು 10-12 ಟ್ಯಾಬ್ಲೆಟ್ ಇದೆ ಸ್ನೇಹಿತರೆ, ಅದು ಖಾಲಿ ಆದಮೇಲೆ ಒಂದು ಚೆಕ್ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಪ್ರಕಾರ ಫುಲ್ ಆ್ಯಂಡ್ ಫುಲ್ ನಾರ್ಮಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ, ಈ ಥೈರಾಯ್ಡ್ ಇರೋರು ಸಾಮಾನ್ಯವಾಗಿ ವೆಯ್ಟ್ ಲಾಸ್ ಆಗಲ್ಲ, ವೆಯ್ಟ್ ಲಾಸ್ ಆಗಲ್ಲ ಅಂತ ತುಂಬ ಊಹಾಪೋಹಗಳಿರುತ್ತೆ. ಅದಂತೂ ಸುಳ್ಳು. ಯಾಕೆ ಅಂತಂದರೆ ನಾವು ಕಷ್ಟಪಟ್ಟು ಪ್ರಯತ್ನ ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ಆಗುತ್ತೆ. ಸೊ ಅದರಲ್ಲಿ ಕೆಲವೊಂದು ಇರುತ್ತೆ, ಹೆಂಗೆ ಅಂತಂದರೆ ಕೆಲವೊಂದು ಥೈರಾಯ್ಡ್ ಹೆಂಗಿರುತ್ತೆ ಅಂತಂದರೆ ಏನೇ ಮಾಡಿದ್ರು ತುಂಬ ಸಣ್ಣ ಇರ್ತಾರೆ, ಸಣ್ಣ ಆಗಿಬಿಡ್ತಾರೆ. ಕೆಲವ್ರಿಗೆ ಏನು ಅಂತಂದರೆ ಥೈರಾಯ್ಡ್ ಇದೆ ಅಂದಿದ ತಕ್ಷಣವೇ ಏರ್ ಫಾಲ್ ಆಗಿಬಿಡೋದು, ಸ್ಕಿನ್ ಚೇಂಜ್ ಆಗಿಬಿಡೋದು ಕಲರು, ಹಾಗೆ ವೆಯ್ಟ್ ಅನ್ನೋದು ಜಾಸ್ತಿ ಗೇಯ್ನ್ ಆಗೋದು. ಸೊ ಅದರಲ್ಲಿ ನನಗಿರುವಂಥ ಥೈರಾಯ್ಡ್ ಬಂದುಬಿಟ್ಟು ವೆಯ್ಟ್ ಗೇಯ್ನ್ ಥೈರಾಯ್ಡ್ ಅಂತಲೇ ಹೇಳ್ಬೋದು. ಒಂದು ಚೂರು ಬಿಟ್ಬಿಟ್ವಿ ಅಂತಂದರೆ, ಅಂದರೆ ನಾರ್ಮಲ್ ಲೈಫ್ ಸ್ಟೈಲಲ್ಲಿ ಹೆಲ್ದಿ ಫುಡ್ ಅನ್ನೋದು ಏನಾದರೂ ಇಲ್ಲ ಅಂತಂದರೆ full and full weight gain ಆಗಿಬಿಡ್ತೀನಿ. ಸೊ ಆ ಒಂದು ಇದರಿಂದನೇ ನನಗೆ ಥೈರಾಯ್ಡ್ ಇರೋದ್ರಿಂದನೇ ಇದಾಗೋದು. ಇನ್ನು ಲಾಸ್ಟು ವೀಕ್ ಅಂದರೆ ನಾನು ಡೇ 1 ಸೋಮವಾರ ನಾನು ನೋಡಿದಾಗ ನನ್ನ ವೆಯ್ಟ್ ಬಂದುಬಿಟ್ಟು 71,350 ಗ್ರಾಮು, 71,350 ಗ್ರಾಮು. ಆ್ಯಂಡ್ ಇವತ್ತು ಬೆಳಗ್ಗೆ ನಾನು ವೆಯ್ಟ್ ಚೆಕ್ ಮಾಡಿದಾಗ 69.650 ಗ್ರಾಮ್ ಇದ್ದೀನಿ. ಅಲ್ಲಿಗೆ ಟೋಟಲ್ಲಾಗಿ ನಾನು 6 ದಿವಸಗಳಲ್ಲಿ ಕಡಿಮೆ ಆಗಿರೋವಂಥದ್ದು ಎಷ್ಟಪ್ಪ ಅಂತಂದರೆ 1 kg 700 grams, ಹತ್ರತ್ರ 1.75 kg ಈ 6 ದಿನದಲ್ಲೇ ಕಡಿಮೆ ಆಗಿದ್ದೀನಿ. ನೀವೇ ತಿಳ್ಕೊಳ್ಳಿ ಎಷ್ಟು ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದೆ ಅಂತ. ಇದರಲ್ಲಿ ನಾನು ಹೇಳಿದ್ದೀನಿ, ತುಂಬ ಆ್ಯಕ್ಟಿವ್ ಆಗಿದ್ದಿದ್ದೇ ಕಡಿಮೆ. ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಒಂದಷ್ಟು ದಿನದಿಂದ ಕರೆಕ್ಟಾಗಿ ಡಯಟ್ ಮಾಡ್ಕೊಬಂದು ಮಧ್ಯದಲ್ಲಿ ಏನಾದರೂ ಬ್ರೇಕಾಗಿ ಒಂದು 2 ವೀಕ್ಸ್ ಏನಾದರೂ ನಾವು ಈ ಥರ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರೆ ಸ್ವಲ್ಪ ವೆಯ್ಟ್ ಗೈನ್ ಆಗಿರ್ತೀವಲ್ವ, ಅದು ಆದಷ್ಟು ಬೇಗ ಕಡಿಮೆ ಆಗಿಬಿಡುತ್ತೆ ಅಂತ. ಸೊ ಅದೇ ಇವಾಗ ಆಗಿರೋದು. ಸೊ 1 ವೀಕಲ್ಲೇ ನನಗೆ 1.700 ಗ್ರಾಮ್ಸ್, 1.75 kg ಹತ್ರ ಹತ್ರ ಕಡಿಮೆ ಆಗಿಬಿಟ್ಟಿದ್ದೀನಿ. ಇವತ್ತು ವ್ಲಾಗಲ್ಲೆಲ್ಲ ನಾನೇ ಕಾಣಿಸ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಫುಲ್ ಖುಷಿಯಾಗಿದ್ದೆ ಡಯಟಲ್ಲಿ. ಇವತ್ತು ಖುಷಿಗೆ ಒಂದು ಐಸ್ ಕ್ರೀಮ್ ಕೂಡ ತಿಂದ್ಬಿಟ್ಟಿದ್ದೀನಿ. It's okay, ನೀವು ಕೇಳ್ಬೋದು, ಅದೇ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ನಾನು ಕೂಡ ತುಂಬ ದಿನಗಳಿಂದ ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗೋಣ, ಮಾಡ್ಕೊಂಡು ಹೋಗೋಣ ಅಂತಲೇ ನಾನು ಇದು ಮಾಡ್ತಿದ್ದೆ. ಬಟ್ ಇತ್ತೀಚೆಗೆ ಸ್ವಲ್ಪ ಎಲ್ಲ ನಾರ್ಮಲ್ ಲೈಫ್ ಸ್ಟೈಲ್ಗೆ ಇದು ಮಾಡ್ಕೊತಾ ಇದ್ದೀನಿ. ಜೀವನ ಪೂರ್ತಿ ನಾವು ಮಾಡ್ಕೊಂಡಿರೋಕ್ಕಾಗಲ್ಲ, ಎಲ್ಲ ಥರದ್ದನ್ನು ಸ್ವಲ್ಪ ಸ್ವಲ್ಪ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತೀನಲ್ವ. ಸೊ ನಾನಂತೂ ರೈಸು ಕೂಡ ಯಾವಾಗಾದರೂ ಹೇಳ್ತೀನಲ್ವ, ಯಾವಾಗಾದರೂ ರೇರಾಗಿ ವೀಕಲ್ಲಿ ಒನ್ಸ್ ಆರ್ ಟ್ವೈಸು ತೊಗೊಳ್ಳೋದು ಉಂಟು. ಇವತ್ತು ಕೂಡ ಸ್ವಲ್ಪ ತೊಗೊಂಡೆ. ಮಧ್ಯಾಹ್ನ ತಿಂದಿದ್ದೆ ಊಟ, ಮತ್ತು 4:30 5 ಗಂಟೆಯಲ್ಲೂ ಒಂದು ಚೂರು ಚಿಕನ್ ಸಾರು ಅನ್ನ ತಿಂದಿದ್ದುಂಟು. ಓಕೆನಾ, ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂತಂದರೆ ಫುಲ್ ಆ್ಯಂಡ್ ಫುಲ್ ಸ್ಟಿಚಿಂಗ್ ಇತ್ತು, ಅರ್ಜೆಂಟ್ 3 ಬ್ಲೌಸ್ ಕೊಡಲೇಬೇಕಿತ್ತು ನಾನಿವತ್ತು. ಸೊ ಹಂಗಾಗಿ ಅರ್ಜೆಂಟಾಗಿ ಹೊಲ್ದಿದ್ದುಂಟು, ಇಲ್ಲ ಅಂದಿಲ್ಲ. ಬಟ್ ಏನಪ್ಪ ಅಂತಂದರೆ ಏನಪ್ಪ ಅದು ಅರ್ಜೆಂಟಾಗಿ ಕೊಡಬೇಕಾಗಿರೋ ಕಾರಣದಿಂದ ನಾನು ಏನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನಿಲ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಡೇ ರೊಟೀನ್ ನೋಡಿದ್ರಲ್ವ, ನೀರೆಲ್ಲ ಕುಡ್ದಾದ್ಮೇಲೆ ಇಲ್ಲಿ ಜ್ಯೂಸ್ ಕೂಡ ಮಾಡಿಟ್ಕೊಂಡಿದ್ದೀನಿ ಸ್ನೇಹಿತರೆ, ಬೀಟ್ರೂಟು ಕ್ಯಾರೆಟು ಜ್ಯೂಸು. ಇವತ್ತು ಒಂದೊಂದು ಸಲ ಏನು ಮಾಡ್ತಾರೆ ಅಂದರೆ ಹಸ್ಬೆಂಡ್ ಮಾಡ್ಕೊಬಿಟ್ಟಿರ್ತಾರಲ್ವ, ಸೊ ಅದರಲ್ಲೇ ನಾನು ಒಂಚೂರು ಕುಡಿತೀನಿ, ಇಲ್ಲಾಂದರೆ ಒಂದೊಂದು ದಿವಸ ಅವ್ರು ಸಪ್ರೇಟ್ ನಾನು ಸಪ್ರೇಟ್ ಇದು ಮಾಡ್ಕೊತಾ ಇರ್ತೀನಿ. ಸೊ ಹಂಗಾಗಿ ಇಲ್ಲಿ ಚಿಕನ್ ಸಾಂಬಾರಿಗೆ ಮಸಾಲ ಅನ್ನೋದು ರುಬ್ತಾಯಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಸಂಡೇ ಅಲ್ವಾ, ಸ್ವಲ್ಪ ಲೇಟ್ ಆಗೋಯ್ತು ಎದ್ದಿದ್ದು, ಅವ್ರು ಸ್ವಲ್ಪ 10, 10:30ಗೆ ಹೋಗಬೇಕಿತ್ತು, ಸ್ವಲ್ಪ ಔಟ್ಸೈಡ್ ವರ್ಕ್ ಇದೆ ಅಂದ್ಬಿಟ್ಟು. ಸೊ ಹಂಗಾಗಿ ಅವ್ರಿಗೋಸ್ಕರ ಬೇಗ ಬೇಗ ಅಡುಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ವೆಯ್ಟ್ ಲಾಸ್ ಬಗ್ಗೆ ನೀವು ಏನು ಹೇಳ್ತೀರಾ, ಹೇಗಿದೆ ಅಂತ ಖಂಡಿತವಾಗ್ಲೂ ಕಂಪ್ಲೀಟ್ ಕಮೆಂಟ್ ಬಾಕ್ಸಲ್ಲಂತೂ ಕಂಪಲ್ಸರಿ ತಿಳಿಸಿ. ಇನ್ನು ಇವತ್ತಿನ ಸಂಡೇ ಸ್ಪೆಷಲ್ ಏನಪ್ಪ ಅಂತಂದರೆ ಚಿಕನ್ ಸಾರು ಮುದ್ದೆ ಮಾಡಿದ್ದೆ. ಮಧ್ಯಾಹ್ನ ಮಕ್ಕಳು ಅನ್ನ ಮಾಡಿಕೊಟ್ಟಿದ್ದೆ. ಬೇಗ ನಾನು ಕೂಡ ಬೇಗ ಬೇಗ ಆದಷ್ಟು ಮುಗಿಸ್ಬಿಟ್ಟು ಸ್ಟಿಚಿಂಗ್ ಕುತ್ಕೊಳ್ಳೋಣ ಅಂತ. ನಾನು ಆಲ್ಮೋಸ್ಟ್ 11:30 ಆಗೋಗಿತ್ತು, 11:30 ಮೇಲೇ ಆಗಿತ್ತು ಮಿಷನ್ ಮೇಲೆ ಕುತ್ಕೊಳ್ಳೋಷ್ಟ್ರೊಳಗೆ. ಏನಾಗ್ಬಿಟ್ಟಿದೆ ಅಂತಂದರೆ ನನಗೆ ಶನಿವಾರ ಕೆಲಸ ಸರಿಯಾಗಿ ಮಾಡಿಲ್ಲ, ಶುಕ್ರವಾರನೂ ಸಹ ಅಷ್ಟು ಕಷ್ಟ ಮಾಡಿಲ್ಲ, ಗುರುವಾರ ಒಂದೇ ದಿವಸ ಅನಿಸುತ್ತೆ ಸ್ಟ್ರಿಕ್ಟಾಗಿ ಒಂದು 5 ಬ್ಲೌಸಸ್ ಹೊಲಿದೆ ಅಂತ ಹೇಳಿದ್ನಲ್ಲ, ಗುರುವಾರ ಒಂದು ದಿವಸ ಹೊಲಿದೆ. ಅದಕ್ಕೆ ಮುಂಚೆ ಬುಧವಾರ ಅಷ್ಟಕ್ಕಷ್ಟೇ. ಈ ಫೋನ್ ಒಡೆದೋಯ್ತು ಅಂತ ಹೇಳಿದ್ನಲ್ವ, ಈ ಬೇಜಾರಲ್ಲಿ ನನಗೆ ಅದರಿಂದ ನಮ್ಗೆ ಆಚೆ ಬರೋಕ್ಕೆ ತುಂಬ ದಿನ ಬೇಕಾಗುತ್ತೆ. ನನಗೆ ಈಗಲೂ ನೆನೆಸ್ಕೊಂಡ್ರೆ ಒಂಥರ ದಗ್ಗನ್ನುತ್ತೆ, ತಿಂದಂಗಿಲ್ಲ ಉಂಡಂಗಿಲ್ಲ 9,000 ಹೋಯ್ತಲ್ಲ ಅಂತ. ನೀವು ಬೈಕೋಬೇಡಿ, ಅಕ್ಕ ವೀಡಿಯೋದಲ್ಲಿ ಎಷ್ಟು ಸಲ ಹೇಳ್ತಾರೆ ಅಂತ. ಸೊ ನಂತರ ನಾರ್ಮಲ್ ಆಗಿರೋ ಮಿಡಿಲ್ ಕ್ಲಾಸ್ ಪೀಪಲ್ ಮೆಂಟಾಲಿಟಿನೇ ಇಷ್ಟು, ಒಂದು 100 ಸಲ ಆದರೂ ನೆನೆಸ್ಕೊತಾನೆ ಇರ್ತೀವಿ. ಇನ್ನು ಇಲ್ಲಿ ಮುದ್ದೆ, ನಾನು ಇವತ್ತು ಮುದ್ದೆನೇ ತಿಂದ್ಬಿಟ್ಟೆ ಸ್ನೇಹಿತರೆ. ಕೆಲವೊಂದು ಸಲ ಈ ಥರ ಸಂಡೇ ಟೈಮ್ ಏನಾದರೂ ಲೇಟ್ ಆಗಿಬಿಟ್ಟಿರುತ್ತಲ್ವ, ಆಲ್ರೆಡಿ ಇವಾಗ ಟೈಮ್ ಬಂದ್ಬಿಟ್ಟು 10 ಗಂಟೆ ಮೇಲೆ ಆಗಿದೆ. ಸೊ ನಾನು ಇನ್ನು ಚಿಕನ್ ಸಾಂಬಾರು ಅಂದರೆ ಟೆಂಪ್ಟ್ ಆಗಿಬಿಡ್ತೀನಲ್ವ, ಅದಕ್ಕೆ ನಾನು ಇವತ್ತು ಜೀರಿಗೆ ಕಷಾಯ ಸ್ಕಿಪ್ ಮಾಡಿದ್ದೀನಿ. ಅದು ವೀಡಿಯೋಗೆ ಬೇಕು ಅಂತ ಹಾಕಿದ್ದೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ, ಬಟ್ ಜೀರಿಗೆ ಕಷಾಯ ತೊಗೊಂಡಿಲ್ಲ, ಸ್ಕಿಪ್ ಮಾಡಿದ್ದೀನಿ. ವೆಜಿಟೇಬಲ್ ಜ್ಯೂಸ್ ಕುಡ್ದಿದ್ದೀನಿ, ಬೀಟ್ರೂಟ್ ಜ್ಯೂಸು. ಅದು ಬಿಟ್ಟರೆ ಇನ್ನು ನಾನು ಒಟ್ಟಿಗೆ ಇವ್ರ ಜೊತೆನೇ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ತಿಂದ್ಬಿಡೋಣ ಅಂತ ನಾನು ಕೂಡ ಇದು ಮಾಡ್ತಾಯಿದ್ದೀನಿ. ಈ ಒಂದು ಡಯಟ್ ಅಂತೂ ತುಂಬಾ ಸೂಪರಾಗಿದೆ ಸ್ನೇಹಿತರೆ. ಇನ್ನು ಕೆಲವ್ರು ಅನ್ಬೋದು ನೀವು 1 ಮೀಲೇ ತಿನ್ನೋದು 1 ಮೀಲೇ ಅಂತ. ನಿಜವಾಗ್ಲೂ ಇಲ್ಲ, ನಾನು ಡೈಲಿ ಇವಾಗ 2 ಮೀಲ್ಸ್ ಅಷ್ಟು ಫುಡ್ಡು ತೊಗೊತಾ ಇದ್ದೀನಿ. ಅದರಲ್ಲಿ ಯಥೇಚ್ಛವಾಗಿ ಪಲ್ಯಗಳನ್ನ ತೊಗೊತಾ ಇದ್ದೀನಿ. ನೀವೇ ನೋಡ್ಬೋದು, ಈ ವೀಕ್ ಫುಲ್ಲು ನಾನು ಸೈಡ್ ಡಿಶಸ್ ಅನ್ನೋದು ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ ನಾನು ಏನು ಹೆಚ್ಚಾಗಿ ನನ್ನ ಡಯಟಲ್ಲಿ ಯಾವುದು ಹೆಚ್ಚಾಗಿ ತೊಗೊಂಡಿರೋದ್ರಿಂದ ನನಗಿಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಕೂಡ ಹೇಳ್ತೀನಿ. ಇದರಲ್ಲಿ ಮೇಯ್ನು ನೀರು ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಎಲ್ರಿಗೂ ಒಟ್ಟಿಗೆ ಸಂಡೇ ಅಂದರೆ ಸಂಡೇ ಒಂದೇ ದಿನ ಸ್ನೇಹಿತರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ನೋದು ಈ ಥರ. ಇನ್ನು ಸೌತೆಕಾಯಿ ಅಂತೂ ಮಸ್ಟ್ ಆ್ಯಂಡ್ should ಇರಲೇಬೇಕು. ಅಲ್ಲಿಗೂ ಮೋಹಿತ್ ಇವತ್ತು ಬಿರಿಯಾನಿ ಬಿರಿಯಾನಿ ಅಂತಿದ್ದೆ, ಇಲ್ಲಪ್ಪ ಲಾಸ್ಟ್ ವೀಕೆ ಮಾಡಿದ್ದೀನಿ, ಲಾಸ್ಟ್ ಸಂಡೇ ಬಿರಿಯಾನಿನೇ ಮಾಡಿದ್ದೆ. ಬಟ್ ಸಂಡೇ ನಾನು ವೀಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ ಅಲ್ಲ. ಸಂಡೇ ಅಂದರೆ ಸ್ಯಾಟರ್ಡೇ ಇದಾಗಿದ್ದಲ್ವಾ, ಸ್ಯಾಟರ್ಡೇ ಮದುವೆಗೆ ಹೋಗಿದ್ದು. ಇನ್ನು ಸಂಡೇ ಫುಲ್ಲು ಓಡಾಡ್ಕೊಂಡು ಪಾಪ ಅವ್ರು ಬಂದು ಇದು ಮಾಡಿದರು, ಏನು ಹೇಳಿ ಮೊಬೈಲ್ ರೆಡಿ ಮಾಡ್ಕೊಬಂದಿದ್ರು. ಸೊ ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೋಮವಾರದಿಂದನೇ ನಾನು ಸ್ಟಾರ್ಟ್ ಮಾಡಿದ್ದಲ್ವ. ಸೊ ಹಂಗಾಗಿ ಇನ್ನೆಲ್ಲನೂ ನಾನು ಕೂಡ ಬ್ರೇಕ್ಫಾಸ್ಟ್ ಕರೆಕ್ಟಾಗಿ 10:30 ಆ ಟೈಮ್ ತೊಗೊಂಡೆ ಸ್ನೇಹಿತರೆ ಊಟ. ನಾನು ಕೂಡ 10:30 ಮೇಲೇ ತಿಂದಿದ್ದೀನಿ. ಸೊ ಇದಾದಮೇಲೆ ಮತ್ತೆ ನಾನು ಅದೇ ಹೇಳಿದ್ನಲ್ವ, ಮಧ್ಯದಲ್ಲಿ ಒಂಚೂರು ಕಲ್ಲಂಗಡಿ ಹಣ್ಣು ಕೂಡ ತಿಂದೆ. ಅದಾದಮೇಲೆ ಒಂದು 5 ಗಂಟೆಗೆ ಅನಿಸುತ್ತೆ, ಒಂದು 5, 5:30ಗೆ ಸ್ವಲ್ಪ ಇದು ಕೂಡ ತಿಂದಿದ್ದುಂಟು, ಏನು ಒಂಚೂರು ಚಿಕನ್ ಸಾರು ಅನ್ನ ಕೂಡ ತಿಂದೆ. ಅದಾದಮೇಲೆ ಮಾವಿನಕಾಯಿ ಕೂಡ ಉಪ್ಪು ಖಾರ ಹಾಕ್ಕೊಂಡು ಮಾವಿನಕಾಯಿ ಕೂಡ ತಿಂದಿದ್ದೀನಿ. ಕೆಲವೊಂದು ನಾನು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನನ್ನ ಮಗ ಕಟ್ ಮಾಡಿಕೊಡ್ಬೋದು, ಅವರು ಹೆಲ್ಪ್ ಮಾಡ್ತಾ ಇರ್ತಾರಲ್ಲ, ಸೊ ಆ ಟೈಮಲ್ಲಿ ಏನಾಗ್ಬಿಡುತ್ತೆ ನನಗೆ.
ಅದನ್ನೆಲ್ಲ ವೀಡಿಯೋ ಮಾಡೋದಕ್ಕೆ ಟೈಮ್ ಇರಲ್ಲ. ಸೊ ಹಾಗಾಗಿ ಇನ್ನು ಹೇಳಿದ್ನಲ್ವ, ಇವತ್ತು ಪಾರ್ಟಿ ಕೊಡಿಸಿದ್ದಾರೆ ನಮ್ಮ ಮನೆಯವರು. ಮಕ್ಕಳಿಗೆಲ್ಲ ಹೋಗಬೇಕಾದ್ರೆ ಕಾಸು ಕೊಟ್ಟು ಹೋಗಿದ್ರು. ಸೊ ಎಲ್ಲರೂ ಐಸ್ ಕ್ರೀಮ್ಸ್ ತೊಗೊಳ್ಳಿ ಅಂತ ಅಂದ್ಬಿಟ್ಟು. ಇನ್ನು ಅವರು ಬೇಕಾ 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 ಅಂತ ಮಕ್ಕಳು ಕೇಳ್ತಾಯಿದ್ರೆ, ಸರಿ ನನಗೂ ಒಂದು ಐಸ್ ಕ್ರೀಮ್ ತಂದು ಕೊಡ್ರು ಅಂದರೆ ನಾನು ಪಿಸ್ತಾ ತೊಗೊಂಡಿದ್ದೆ. ಸೊ ಅವ್ರು ಯಾವುದೋ ಬೇರೆದೇನೋ ತೊಗೊಂಡಿದ್ದಾರೆ. ಸೊ ಹಂಗಂದ್ಬಿಟ್ಟು ನಾನು ತೊಗೊಳ್ಳಲ್ಲ ಸ್ನೇಹಿತರೆ. ಲಾಸ್ಟ್ ಡಿ ಮಾರ್ಟ್ಗೆ ಹೋಗಿದ್ದೆ ಯಾವಾಗ, 1 ಮಂತ್ ಬ್ಯಾಕೋ 1.5 ಮಂತ್ ಬ್ಯಾಕೋ ಹೋಗಿದ್ದಿದ್ದು ಡಿ ಮಾರ್ಟ್ಗೆ ಅಮ್ಮ ಜೊತೆ. ಸೊ ಅವತ್ತೊಂದು ವೀಡಿಯೋ ಮಾಡಿದ್ದೆ ನಾನು, ನಿಮ್ಗೆ ಜ್ಞಾಪಕ ಇರ್ಬೋದು. ಸೊ ಅವತ್ತು ತಿಂದಿರೋದು ಐಸ್ ಕ್ರೀಮು. ಮತ್ತು ಈ ಮಧ್ಯದಲ್ಲಿ ಯಾವತ್ತೂ ನಾನು ತಿಂದೇ ಇಲ್ಲ ಐಸ್ ಕ್ರೀಮು. ಮೊನ್ನೆ ಮದುವೆಗೆ ಹೋದಾಗಲೂ ಕೂಡ ನಾನು ತೊಗೊಂಡೇ ಇಲ್ಲ ಐಸ್ ಕ್ರೀಮ್ನ. ಸೊ ಮಕ್ಕಳಿಗೆ ಕೊಟ್ಬಿಟ್ಟೆ, ನನಗೇನು ಅಷ್ಟೊಂದು ಇದಿಲ್ಲ. ಅಷ್ಟು ಬಿಟ್ಟರೆ ಇವಾಗಲೇ ತೊಗೊಂಡಿರೋದು. ಸೊ ನಾನು ಅದನ್ನು ತುಂಬ ಗ್ಯಾಪ್ ಕೊಡ್ತೀನಿ ಯಾವಾಗಲೂ ಅಷ್ಟೇ. ಐಸ್ ಕ್ರೀಮ್ಸ್ ಆಗಿರ್ಬೋದು, ಕೆಲವೊಂದು ಸ್ವೀಟ್ಸ್ ಆದರೂ ತಿಂಗ್ಳಾನ್ಗಟ್ಟಲೆ ನನಗೇನು ಈ ಟೀ ಕಾಫಿ ಅಂತೂ ತಿಂಗ್ಳಾನ್ಗಟ್ಟಲೆ ಆದರೂ ಇದು ಬಿಡ್ತೀನಿ, ನನಗೆ ಅದು ರುಚೇನು ಇರೋಲ್ಲ. ಐಸ್ ಕ್ರೀಮು ಅಷ್ಟೇ. ಸೊ ಇನ್ನು ಕಲ್ಲಂಗಡಿ ಹಣ್ಣು ತಿಂದು ಸ್ವಲ್ಪ ರೈಸ್ ತಿಂದು ಡೇ ಅಂತೂ ಫುಲ್ ಆ್ಯಂಡ್ ಫುಲ್ ಇದು ಮಾಡಿದ್ದೀನಿ. ಬಟ್ ವೆಯ್ಟ್ ಲಾಸ್ ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿ ಸಿಕ್ಕಿದೆ. ಸೊ ಇದ್ರ ಬಗ್ಗೆ ನಾಳೆ ಒಂದು ಇಂಪಾರ್ಟೆಂಟ್ ವೀಡಿಯೋ ಡಯಟ್ ಜೊತೆಗೆ ಇನ್ಕ್ಲೂಡ್ ಮಾಡ್ತೀನಿ, ನೀವು ಕೂಡ ನೋಡಿ ತಿಳ್ಕೊಳ್ಳಿ ಯಾವ ಥರ ಏನು ಅಂತ. I hope ನಿಮ್ಮೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye bye.